Welcome to News Insights Digital. ಹೀಗೆ ಮಾಡಿದ್ದೇವೆ ಇನ್ನೊಂದು ಅವರಲ್ಲಿ ವಿಶ್ ಕರ್ನಿರ ವಿಶ್ವನಾಥ್ ಶೆಟ್ಟಿ ಅಂತ ಬಂದಿದ್ದಾರೆ ಅವರಂತೂ ಎಷ್ಟು ಜನಕ್ಕೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ಅವರಿಗೆ ಗೊತ್ತಿಲ್ಲ ಆಮೇಲೆ ಎಷ್ಟು ಜನಕ್ಕೆ ಒಂದು ಮೂವತ್ತ್ನಾಲ್ಕು ಜನಕ್ಕೆ ಮನೆ ಕಟ್ಟಿಸಿ ಕೊಟ್ಟಿದ್ದಾರೆ ಆಯಿತಾ ಹಾಗೆ ಅವರು ಕೊರೋನಾದ ಟೈಮಲ್ಲಿ ಎಲ್ಲರಿಗೆ ಮನೆ ಮನೆಗೆ ಹೋಗಿ ಕಷ್ಟ ಇದ್ದವರಿಗೆ ಹೆಲ್ಪ್ ಮಾಡಿದ್ದಾರೆ ಸ್ಪೆಷಲಿ ಬಾಂಬೆ ಹೋಟೆಲ್ನವರಿಗೆ ಸೊ ಈ ಥರ ಭಾಳಷ್ಟು ಸೇವೆ ಮಾಡಿದ ವಿಶ್ವನಾಥ್ ಶೆಟ್ಟರು ಬಾಂಬೆಯವರು ಬಂದಿದ್ದಾರೆ ಹಾಗೆ ನಮ್ಮ ಲಿಯೋ ಕ್ವಾಡ್ರಸ್ ಅಂತ ಹೇಳಿ ಅವರು ಲಯನ್ಸ್ ಸಂಸ್ಥೆ ಮತ್ತು ಅವರ ಟ್ರಸ್ಟಿನ ವತಿಯಾಗಿ ಬಡವರು ಮಕ್ಕಳನ್ನು ಹುಡುಕಿ ಅವ್ರಿಗೆ ವಿದ್ಯೆ ಕೊಟ್ಟು ಇಂಜಿನಿಯರ್ವರೆಗೂ ಕಲಿಸಿದ್ದಾರೆ ಅಂಥ ಒಂದು ಮಹಾನ್ ವ್ಯಕ್ತಿ ಲಿಯೋ ಕ್ವಾಡ್ರಸ್ ಅಂತ ಬಂದಿದ್ದಾರೆ ಅವರಿಗೆ ಸಹ ಸನ್ಮಾನ ಮಾಡಿದ್ದೇವೆ ಇನ್ನೊಂದು ನಮ್ಮ ಲೇಡಿ ಎಂಟ್ರಪ್ರೈನರ್ ನೀವಿಯ ಶೆಟ್ಟಿ ಅಂತ ಹೇಳಿ ಅವರು ನಮ್ಮ ಇದರಲ್ಲಿ ಡಿ ಸಿ ಆಗಿದ್ದಾರೆ ಇನ್ಕಮ್ ಟ್ಯಾಕ್ಸಿಗೆ ಇನ್ಕಮ್ ಟ್ಯಾಕ್ಸಿ ಡಿ ಸಿ ಆಗಿದ್ದಾರೆ ಅವರು ಬಹಳ ಹೆಂಗೆ ಏಜಲ್ಲಿ ಸಿಕ್ಕಾಪಡೆ ಸರ್ವಿಸ್ ಮಾಡಿದ್ದಾರೆ ಅವರು ಇಂಟರ್ನ್ಯಾಷನಲ್ ಪ್ರಶಸ್ತಿ ಎಲ್ಲ ತಗೊಂಡಿದ್ದಾರೆ ಸೊ ಅಂಥ ಒಂದು ಮಹಾನ್ ಮಹಾನ್ ವ್ಯಕ್ತಿಗಳಿಗೆ ಇವತ್ತು ಕರಾವಳಿ ರತ್ನ ಪ್ರಶಸ್ತಿ ಕೊಟ್ಟಲಿಕ್ಕೆ ನಮಗೆ ಭಾಳ ಹೆಮ್ಮೆಯಾಗಿದೆ ಹಾಗೆ ಮಾಡಿದ್ದೇವೆ ಹೇಳಿದ್ದೇವೆ ಆಮೇಲೆ ನಮ್ಮ ಹುಡುಗರಿಗೆಲ್ಲ ಪ್ರಶಸ್ತಿ ಕೊಟ್ಟಿದ್ದಲ್ಲದೆ ನಮ್ಮ ದಕ್ಷಿಣ ಕನ್ನಡದ ಸಂಸ್ಕೃತಿ ಯಕ್ಷಗಾನ ಬೇಗಾರ್ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಭಾಳ ಚೆನ್ನಾಗಿ ಮುಡಿ ಬಂತು ಭಾಳ ಚೆನ್ನಾಗಾಯಿತು ಹಾಗೆ ಇಬ್ಬನಿ ಗೋಕುಲ್ ಹೇಳಿ ಒಂದು ಭರತನಾಟ್ಯ ಮಾಡಿದರು ದೇವರ ನಾಮ ಅದು ಭಾಳ ಚೆನ್ನಾಗಿತ್ತು ಸಂಸ್ಕೃತಿ ಬಳಸೋದಕ್ಕೆ ನಾವು ದಕ್ಷಿಣ ಕನ್ನಡದ ಸಂಸ್ಕೃತಿಯನ್ನು ಇಲ್ಲಿ ಬಳಸಬೇಕು ನಮ್ಮ ಯಂಗ್ಸ್ಟರ್ಸಿಗೆ ಗೊತ್ತಾಗಬೇಕು ಅಂತ ಹೇಳಿ ಇರೋದೇ ನಮ್ಮ ಮುಖ್ಯ ಉದ್ದೇಶ ಸೊ ಹಾಗಾಗಿ ಇಷ್ಟೆಲ್ಲ ನಾವು ಹಮ್ಮಿಕೊಂಡಿದ್ದೇವೆ ಸೊ ಹಾಗೆ ನಿಮ್ಮೆಲ್ಲರ ಒಂದು ಇದರಿಂದ ಗುಡ್ ವಿಶ್ವಾಸಿಂದ ಎಲ್ಲ ಸಕ್ಸಸ್ ಆಗಿದೆ ಸೊ ಇದೇ ರೀತಿ ನಿಮ್ಮೆಲ್ಲರ ಸಹಕಾರ ಮುಂದೆ ಇರಲಿ ಅಂತ ಕೇಳಿಕೊಂಡು